ನಮಸ್ಕಾರ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸಾಲು ಹಣತೆಯಲಿ ದೀಪವ ಬೆಳಗಿಸು ದೀಪಾವಳಿ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುವ ತನು ಮನ ತಣಿಸುವ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ದಾನ ಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನನ್ ಹಬ್ಬ. ದಾನ ಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನನ್ ಹಬ್ಬ. ವರುಷದ ನವ ವರುಷದ ಹೊಸತನ ತುಂಬುವ ಹಬ್ಬ. ಸಿದ್ಧಿ ವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಿದ್ಧಿ ವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ.
ದೀಪದಲ್ಲಿ ಬ್ರಹ್ಮ, ಎಣ್ಣೆಯಲ್ಲಿ ಲಕ್ಷ್ಮಿ, ಜ್ಯೋತಿಯಲ್ಲಿ ಕೃಷ್ಣನನ್ನು ಸ್ಮರಿಸುತ್ತಾ ಅಜ್ಞಾನವೆಂಬ ಕತ್ತಲನ್ನು ತೊಲಗಿಸಿ ಜ್ಞಾನವೆಂಬ ಬೆಳಕನ್ನು ನೀಡುವ ಹಬ್ಬವೇ ಈ ದೀಪಾವಳಿ. ಇದು ನಿನ್ನೆ ಮೊನ್ನೆಯ ಹಬ್ಬವಾಗಿರದೆ ಸತ್ಯಯುಗದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡಿದಾಗ ಐರಾವತ, ಚಂದ್ರ, ಪಾರಿಜಾತ ಮುಂತಾದ 14 ರತ್ನಗಳೊಂದಿಗೆ ಜನಿಸಿದ ಮಹಾಲಕ್ಷ್ಮಿಯನ್ನು ಸ್ವಾಗತಿಸಲು ಎಲ್ಲ ದೇವರುಗಳು ದೀಪಾವಳಿಯನ್ನು ಪ್ರಪ್ರಥಮ ಬಾರಿಗೆ ಆಚರಣೆ ಮಾಡಿದರು. ಅಂತೆಯೇ ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮನು ರಾವಣನನ್ನು ಕೊಂದು ಅಯೋಧ್ಯೆಗೆ ಹಿಂತಿರುಗಿದಾಗ ನಗರವನ್ನು ದೀಪಗಳಿಂದ ಅಲಂಕರಿಸಿ ದೀಪಾವಳಿಯನ್ನು ಆಚರಿಸಲಾಯಿತು. ನಂತರ ದ್ವಾಪರ ಯುಗದಲ್ಲಿ ಭಗವಾನ್ ಶ್ರೀಕೃಷ್ಣನು ನರಕಾಸುರನೆಂಬ ರಾಕ್ಷಸನನ್ನು ಕೊಂದು 16,000 ಕನ್ಯೆಯರನ್ನು ರಕ್ಷಿಸಿ ತನ್ನ ಪ್ರೀತಿಯ ಮಡದಿ ಸತ್ಯಭಾಮೆಗಾಗಿ ಪಾರಿಜಾತ ವೃಕ್ಷವನ್ನು ತಂದ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಯಿತು.
ಇಂದು ನಾವು ನಮ್ಮ ತುಳುನಾಡಿನಲ್ಲಿ ನರಕ ಚತುರ್ದಶಿಯ ಹಿಂದಿನ ದಿನ ಅಲಂಕಾರಗೊಳಿಸಿದ ತಾಮ್ರದ ಹಂಡೆಗೆ ಸಾಂಪ್ರದಾಯಿಕ ರೀತಿಯಲ್ಲಿ ನೀರನ್ನು ತುಂಬಿಸಿಟ್ಟು ಅದಕ್ಕೆ ವೀಳ್ಯದೆಲೆ, ಅಡಿಕೆ, ನಾಣ್ಯ, ಕಬ್ಬಿಣದ ತುಂಡು ಹಾಕಿ ಮರುದಿನ ಬೆಳಗ್ಗೆ ದೇವರ ಎದುರು ಗರಿಕೆ ಹುಲ್ಲಿನಿಂದ ತಲೆಗೆ ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ಬಿಸಿ ನೀರಿನ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ಧನಲಕ್ಷ್ಮಿಯ ಪೂಜೆ ಮಾಡಿ ಸಿಹಿ ತಿನಸು ತಿಂದು ಪಟಾಕಿ ಹಚ್ಚಿ ಸಂಭ್ರಮಿಸುವ ಖುಷಿಯೇ ಬೇರೆ.
ತಂದಾನ ತಂದಾನ ತಾನಿ ತಂದಾನ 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 ತಾನಿ ತಂದಾನ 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 ತಾನಿ ತಂದಾನ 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 ತಾನಿ ತಂದಾನ. ಬಲಿಪೋದು ಕಲಿಬತ್ತಿ ತುಳುವ ತುಡರ ಪರ್ಬಯೇ ತುಳುವ ತುಡರ ಪರ್ಬಯೇ ತುಳುವ ತುಡರ ಪರ್ಬಯೇ. ಪೊಟ್ಟು ಗಟ್ಟಿ ಪೊಡಿ ಬಜಿಲು ಗೌಜಿ ಗರ್ತ ಬಿರ್ದುಯೇ ಗೌಜಿ ಗರ್ತ ಬಿರ್ದುಯೇ ಗೌಜಿ ಗರ್ತ ಬಿರ್ದುಯೇ. ಬಲ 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 ಬಲಿಯೇಂದ್ರ ಬಲಿಲೆಪ್ಪು ಪರ್ಬಯೇ ವಾಮನೇಮ ಧರ್ಮ ಕರ್ಮ ಮಲ್ತಿ ತುಳುವ ಅರಸುಯೇ ವಾಮನೇಮ ಧರ್ಮ ಕರ್ಮ ಮಲ್ತಿ ತುಳುವ ಅರಸುಯೇ. ತಂದಾನ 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 ತಾನಿ ತಂದಾನ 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 ತಾನಿ ತಂದಾನ. ಪುಲಿಕನಲ ಬಲಿಕೊನುಲ ವಾಮನನ ನೇಮಯೇ ಪುಲಿಕನಲ ಬಲಿಕೊನುಲ ವಾಮನನ ನೇಮಯೇ. ಮೂಜಿ ಮುಟ್ಟು ಮೂಜಿಗೆ ನಗೆ ನಲತ್ತಿ ಗೊಬ್ಬುಯೇ ಮೂಜಿ ಮುಟ್ಟು ಮೂಜಿಗೆ ನಗೆ ನಲತ್ತಿ ಗೊಬ್ಬುಯೇ. ತಂದಾನ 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 ತಾನಿ ತಂದಾನ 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 ತಾನಿ ತಂದಾನ. ಓಣಿ ಒರುಂಕು ಕೋಡಿ ಕೋಂಟು ತಿರಿತಿ ಪಿಲಾನಂದಲ ಸ್ವಾಮಿ ಭೂಮಿ ಸುಕಿಪು ಪರ್ಬ ಬಲಕಿ ಮರ ಬೊಲಿಕಿರ ಗೇನ ತತ್ತಿ ತುಳುವ ಅರಸು ತಾನ ಮುತ್ತಿ ಕಾಲಯೇ ಬಲಿಪೋದು ಕಲಿಬತ್ತಿ ತುಳುವ ತುಡರ ಪರ್ಬಯೇ ಬಲಿಪೋದು ಕಲಿಬತ್ತಿ ತುಳುವ ತುಡರ ಪರ್ಬಯೇ. ತಂದಾನ ತಂದಾನ ತಾನಿ ತಂದಾನ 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 ತಾನಿ ತಂದಾನ ತಂದಾನ ತಾನಿ ತಂದಾನ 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 ತಾನಿ ತಂದಾನ.
ನರಕ ಚತುರ್ದಶಿಯ ಎರಡನೇ ದಿವಸ ಬರುವ ಹಬ್ಬವೇ ಬಲಿಪಾಡ್ಯಮಿ. ಈ ದಿನ ಬಲಿಯನ್ನು ಪೂಜಿಸುವ ಮೊದಲು ಗೋಪೂಜೆಯನ್ನು ಮಾಡಲಾಗುತ್ತದೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ತನ್ನ ಕಿರುಬೆರಳಿನಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿ ಗೋವುಗಳ ರಕ್ಷಣೆ ಮಾಡಿ ಗೋವಿನ ಪೂಜೆಯ ಕ್ರಾಂತಿಕಾರಿ ನಿರ್ಧಾರವನ್ನು ಅನುಷ್ಠಾನಗೊಳಿಸಿದನು. ವೇದಗಳ ಕಾಲದಿಂದಲೂ ಹಿಂದೂಗಳಿಗೆ ಗೋವೆಂದರೆ ಮಾತೆ. ಈಕೆಯನ್ನು ನಾವು ದೇವತಾ ಸ್ವರೂಪದಿಂದ ಕಾಣುತ್ತೇವೆ. ಆಕೆ ಕೇಳಿದ್ದನ್ನು ಕೊಡುವ ಕಾಮಧೇನು. ಗೋಮೂತ್ರದಲ್ಲಿ ವರುಣ, ಗೋಮಯದಲ್ಲಿ ಅಗ್ನಿ, ಮೊಸರಿನಲ್ಲಿ ವಾಯು, ಹಾಲಿನಲ್ಲಿ ಚಂದ್ರ, ತುಪ್ಪದಲ್ಲಿ ಸೂರ್ಯ, ಗೋಮಾತೆಯ ಒಂದೊಂದು ಅವಯವದಲ್ಲಿಯೂ ಒಂದೊಂದು ದೇವತೆಗಳು ಇದ್ದಾರೆಂದು ವೇದಗಳು ಹೇಳುತ್ತವೆ. ಇಂತಹ ಗೋಮಾತೆಯ ಪೂಜೆಯನ್ನು ಬಲಿಪಾಡ್ಯಮಿಯಂದು ನಾವು ಶ್ರದ್ಧಾಭಕ್ತಿಯಿಂದ ಮಾಡುತ್ತೇವೆ. ಮೊದಲು ಆಕೆಯನ್ನು ಸ್ನಾನ ಮಾಡಿಸಿ ಸ್ವಚ್ಛಗೊಳಿಸಿ ಹೂವು, ಸೀರೆ, ರಂಗೋಲಿಗಳಿಂದ ಅಲಂಕರಿಸಿ ಗೋಮಾತೆಗೆ ದೋಸೆ, ಸಿಹಿ ಅವಲಕ್ಕಿಯ ನೈವೇದ್ಯವನ್ನು ನೀಡಿ ಪೂಜಿಸಲಾಗುತ್ತದೆ. ಗೋಮಾತೆಯನ್ನು ಪ್ರತಿದಿನ ಪೂಜಿಸುವುದರಿಂದ ಲಕ್ಷ್ಮೀ ಕಟಾಕ್ಷ ಸಿದ್ಧಿಸುತ್ತದೆ ಎಂಬ ನಂಬಿಕೆಯು ನಮ್ಮಲ್ಲಿ ಗಾಢವಾಗಿದೆ.
ಆರತಿ ಬೆಳಗೀರೆ ಸೌರಭೆಗೀಗ ಆರತಿ ಬೆಳಗೀರೆ ಆರತಿಯನು ಬೆಳಗ್ಗೆ ಧಾರುಣಿ ಜನರೆಲ್ಲ ದೇವಿ ಗೋಮಾತೆಗೆ ಪಾಡುತ್ತ ಮಂಗಲವ. ಆರತಿ ಬೆಳಗೀರೆ ಸೌರಭೆಗೀಗ ಆರತಿ ಬೆಳಗೀರೆ ದೇವಾದಿ ದೇವತೆಯ ದೇಹದೊಳೆಲಸಿ ದೇವತರೂಪಿ ಎನಿಸಿ ದೇಹಿಯನ್ನುವರಿಗೆ ಧೇನು ಕಾಯನಿಸಿಹ ಧೇನು ನಂದಿನಿಗ ನಂದದಿ ಬೆಳಗಿರೆ ಆರತಿ ಬೆಳಗೀರೆ ಸೌರಭೆಗೀಗ ಆರತಿ ಬೆಳಗೀರೆ.
ಗೋಪೂಜೆಯು ಮುಗಿದ ಕೂಡಲೇ ಬಲಿಚಕ್ರವರ್ತಿಯನ್ನು ಕರೆಯುವ ಕಾರ್ಯಕ್ರಮ. ಬಲಿಯು ಹಿರಣ್ಯಕಶಿಪುವಿನ ಪುತ್ರನಾದ ಪ್ರಹ್ಲಾದನ ಮೊಮ್ಮಗ. ಮಹಾನ್ ವಿಷ್ಣು ಭಕ್ತನಾದ ಈತ ರಾಕ್ಷಸ ವಂಶದಲ್ಲಿ ಹುಟ್ಟಿದವನಾದ್ದರಿಂದ ರಜೋತಮ ಗುಣ ಪ್ರಬಲನಾಗಿದ್ದನು. ಸುಭೀಕ್ಷವಾದ ರಾಜ್ಯ ಹೊಂದಿದ್ದರೂ ಋಷಿಗಳ ತಪಸ್ಸಿಗೆ, ಯಜ್ಞಯಾಗಾದಿಗಳಿಗೆ, ಋಷಿ ಪತ್ನಿಯರಿಗೆ ತೊಂದರೆ ಕೊಡುತ್ತಿದ್ದರಿಂದ ಈತನ ಸಂಹಾರ ಮಾಡಬೇಕೆಂಬ ಕೋರಿಕೆಯನ್ನು ಋಷಿಮುನಿಗಳು ವಿಷ್ಣುವಿನಲ್ಲಿ ಇಟ್ಟರು. ಅದೇ ಸಮಯಕ್ಕೆ ಬಲಿಚಕ್ರವರ್ತಿಗೆ ಅಶ್ವಮೇಧ ಯಾಗ ಮಾಡಬೇಕೆಂಬ ಯೋಚನೆ ಬಂತು. ಯಾರೇ ಬಂದು ಯಾವ ವಸ್ತುವನ್ನು ಕೇಳಿದರೂ ದಾನವಾಗಿ ಕೊಡಬೇಕೆಂದು ನಿರ್ಧರಿಸುತ್ತಾನೆ. ಈ ಸಮಯದಲ್ಲಿ ಬಂದ ವಾಮನನು 3 ಹೆಜ್ಜೆ ಜಾಗವನ್ನು ದಾನವಾಗಿ ಕೊಡಬೇಕೆಂದು ಕೇಳಿಕೊಂಡಾಗ ಒಪ್ಪಿದ ಬಲಿಯು ನಿನಗೆ ಬೇಕಾದ ಜಾಗವನ್ನು ತೆಗೆದುಕೋ ಎನ್ನುವನು. ಆಗ ವಾಮನನು ನೋಡು ನೋಡುತ್ತಿದ್ದಂತೆ ತ್ರಿವಿಕ್ರಮನಾಗಿ ಬೆಳೆದು ಮೊದಲ ಹೆಜ್ಜೆಯನ್ನು ಭೂಮಿಯ ಮೇಲೆ, ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲೆ ಇಟ್ಟು ಮೂರನೆಯ ಹೆಜ್ಜೆ ಎಲ್ಲಿಡಲಿ ಎಂದಾಗ ಹಿಂದೂ ಮುಂದು ಯೋಚಿಸದೆ ಬಲಿಯು ತನ್ನ ಶಿರವನ್ನು ತೋರಿಸಿದ. ಮೂರನೇ ಹೆಜ್ಜೆಯಲ್ಲಿ ಬಲಿಯನ್ನು ಪಾತಾಳಕ್ಕೆ ದೂಡಿದ ವಿಷ್ಣು ತನ್ನ ಭಕ್ತನಿಂದ ಸಂತೃಪ್ತನಾಗಿ ದೀಪಾವಳಿಯ ಸಂದರ್ಭದಲ್ಲಿ 3 ದಿನಗಳ ಕಾಲ ಭೂಲೋಕಕ್ಕೆ ಬರಬಹುದು, ನಿನ್ನನ್ನು ಪೂಜಿಸುವ ಭೂಮಿ ಸಂಪತ್ಭರಿತವಾಗಲಿ ಎಂಬ ವರದ ಫಲವಾಗಿ ಇಂದು ಬಲಿಯು ಅಜರಾಮರನಾಗಿ ಬಲಿಪಾಡ್ಯಮಿಯ ದಿನ ತನ್ನನ್ನು ನಂಬಿದ ಜನಕ್ಕೆ ಸಮೃದ್ಧಿಯನ್ನು ನೀಡಲು ಭೂಮಿಗೆ ಬರುತ್ತಾನೆ.
ಕರ್ಗಲ್ಲು ಕಾಯಾನಗ ಬೊಲ್ಗಲ್ಲು ಪೂಪೋನಗ ತುಂಬೆದರಿಟ್ಟು ಆಟಾನಗ ನೆಕ್ಕಿದರಿಟ್ಟು ಕೂಟಾನಗ ದೆಂಬೆಲಿಗೆ ಪಾಂಪು ಪಾಡ್ನಗ ಅಲೆಟ್ಟು ಬೊಲ್ಲೆ ಮುರ್ಕುನಗ ಜಾಲು ಪಾದೆ ಆನಗ ಉರ್ದು ಮದ್ದೊಲಿಯಾನಗ ಗುರ್ಗುಂಜಿದ ಕಲೆಮಾಜಿನಗ ಕಲ್ಲ ಬಸವೆ ಮುಕ್ಕುರ್ದಕ್ಕನಗ ಕಲ್ಲ ಕೋರಿ ಕೆಲೆಪುನಗ ಎರು ದಡ್ಡೆ ಆನಗ ಗೊಡ್ಡೆರ್ಮೆ ಗೋಣೆ ಆನಗ ಕೊಟ್ರುಂಜೆ ಕೊಡಿಯೇರ್ನಗ ಮಂಜಲ್ ಪಕ್ಕಿ ಮೈಪಾಡ್ನಗ ದಂಟೆದಜ್ಜಿ ಮದ್ಮಲಾನಗ ಆ ಊರ ಪೊಲಿಕನಲ ಈ ಊರ ಬಲಿಕೊನಲ ಬಲಬಲೀಂದ್ರ ಅರಕದ ಹೊಟ್ಟೆ ಓಡಡು ಮಯಣದ ಮೋಂಟು ಜಲ್ಲಡು ಕೊಟ್ಟುಗು ಗೊಂಡೆ ಪೂ ಕಟ್ಟದೆ ಪೊಟ್ಟುಗಟ್ಟಿ ಪೊಡಿ ಬದಿಲು ಜತೊನ್ಯರೆ ಬಲಬಲೀಂದ್ರ.
ದೀಪಾವಳಿಯಲ್ಲಿ 3 ದಿನಗಳ ಸಂಭ್ರಮವನ್ನು ಎಲ್ಲೆಡೆ ಕಾಣುತ್ತೇವೆ. ಆದರೆ ಪರಶುರಾಮ ಸೃಷ್ಟಿಯ ತುಳುನಾಡಿನಲ್ಲಿ ಉತ್ಥಾನ ದ್ವಾದಶಿಯ ತುಳಸಿ ಪೂಜೆಯವರೆಗೂ ಸಂಭ್ರಮ ಮುಂದುವರಿಯುತ್ತದೆ. ಶ್ರೀಮನ್ನಾರಾಯಣನು ತುಳಸೀದೇವಿಯನ್ನು ಕಲ್ಯಾಣವಾದ ದಿನ. ಈ ದಿನ ಜನರು ತುಳಸಿ ಕಟ್ಟೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕರಿಸಿ ನೆಲ್ಲಿಕಾಯಿ ಸಮೇತವಿರುವ ನೆಲ್ಲಿಯ ಗೆಲ್ಲು, ಹುಣಸೆ ಹಣ್ಣು ಇರುವ ಹುಣಸೆಯ ಗೆಲ್ಲನ್ನು ತುಳಸಿ ಗಿಡದೊಂದಿಗೆ ನೆಟ್ಟು ಸುತ್ತ ಮಣ್ಣಿನ ಹಣತೆ, ನೆಲ್ಲಿಕಾಯಿ ದೀಪಗಳನ್ನು ಬೆಳಗಿಸಿ ತುಳಸಿ ಸಂಕೀರ್ತನೆಗಳನ್ನು ಹೇಳುತ್ತಾ, ಕುಣಿತ ಭಜನೆ ಮಾಡುತ್ತಾ, ಮಂತ್ರಗಳನ್ನು ಪಠಿಸುತ್ತಾ ತುಳಸಿ ಮಾತೆಯನ್ನು ಕುಂಕುಮಭರಿತ ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರಗೊಳಿಸಿ ಹಳದಿ ದೋಸೆ, ಸಿಹಿ ಅವಲಕ್ಕಿಯ ನೈವೇದ್ಯವನ್ನು ಸಮರ್ಪಿಸುತ್ತಾರೆ. ನಂತರ ಸಿಡಿಮದ್ದುಗಳನ್ನು ಸಿಡಿಸುತ್ತಾ ಮಹಾಮಂಗಳಾರತಿಯೊಂದಿಗೆ ಉತ್ಥಾನ ದ್ವಾದಶಿಯ ತುಳಸಿ ಹಬ್ಬವು ಸಂಪನ್ನಗೊಳ್ಳುತ್ತದೆ.
ಗೋವಿಂದ ಗೋವಿಂದ ರಾಮ ಗೋವಿಂದ ನಾರಾಯಣ ಗೋವಿಂದ ಗೋಪಾಲ ಕೃಷ್ಣ ಗೋವಿಂದ ನಾರಾಯಣ ಮತ್ಸ್ಯಾಕೃತಿಧರ ಜಯ ದೇವೇಶ ಗೋವಿಂದ ನಾರಾಯಣ ವೇದ ವಿಬೋಧಕ ಕೂರ್ಮ ಸ್ವರೂಪ ಗೋವಿಂದ ನಾರಾಯಣ ಮಂದರ ಗಿರಿಧರ ಸೂಕರ ರೂಪ ಗೋವಿಂದ ನಾರಾಯಣ ಭೂಮಿ ವಿದಾರಕ ಜಯ ದೇವೇಶ ಗೋವಿಂದ ನಾರಾಯಣ ಕಾಂಚನಲೋಚನ ನರಹರಿ ರೂಪ ಗೋವಿಂದ ನಾರಾಯಣ ದುಷ್ಟ ಹಿರಣ್ಯಕ ಭಂಜನ ಜಯ ಭೋ ಗೋವಿಂದ ನಾರಾಯಣ ಜಯ ಜಯ ವಾಮನ ಬಲಿ ವಿಧ್ವಂಸಿನ್ ಗೋವಿಂದ ನಾರಾಯಣ ದುಷ್ಟಕುಲಾಂತಕ ಭಾರ್ಗವ ರೂಪ ಗೋವಿಂದ ನಾರಾಯಣ.
ದೀಪಾವಳಿ ಮತ್ತು ತುಳಸಿ ಹಬ್ಬವನ್ನು ನಿಜವಾದ ಅರ್ಥದಲ್ಲಿ ಸಂಭ್ರಮವನ್ನು ಪಸರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಈ ದೀಪಾವಳಿಯಲ್ಲಿ ಸುಡುವ ಈ ಪಟಾಕಿಗಳು ನಮ್ಮ ಎಲ್ಲ ತೊಂದರೆಗಳು, ಸಮಸ್ಯೆಗಳು, ದುಃಖಗಳನ್ನು ಸುಟ್ಟು ಹಾಕಲಿ ಎಂದು ಆಶಿಸುತ್ತಾ, ಈ ದೀಪಾವಳಿಯು ನಮ್ಮ ಜೀವನದಲ್ಲಿ ಭವಿಷ್ಯದ ಹೊಸ ಭರವಸೆಗಳನ್ನು ಮತ್ತು ನಾಳೆಯ ಹೊಸ ಕನಸುಗಳನ್ನು ತುಂಬಲಿ. ಮತ್ತೊಮ್ಮೆ ತುಂಬು ಪ್ರೀತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು.
ಮಾತಲೆಪ್ಪುಲೇ ನಮಲ ನಲಿಪುಗ ದೀಪ ನಲಿಕೆಲ. ಬಲೆಯೆ ಉಂತುಲೇ ಮಾತಲೆಪ್ಪುಲೇ, ಬಲೆಯೆ ಉಂತುಲೇ ಮಾತಲೆಪ್ಪುಲೇ, ನಮಲ ನಲಿಪುಗ ದೀಪ ನಲಿಕೆಲ, ನಮಲ ನಲಿಪುಗ ದೀಪ ನಲಿಕೆಲ.
ತುಡರು ಪತ್ತುಗ ದೀಪ ಪೊತ್ತಗ, ತುಡರು ಪತ್ತುಗ ದೀಪ ಪೊತ್ತಗ, ಒಟ್ಟು ಗುಂತುಗ ಬೊಲ್ಪು ತೋಜಗ.
ಬಲೆಯೆ ಉಂತುಲೇ ಮಾತಲೆಪ್ಪುಲೇ, ಬಲೆಯೆ ಉಂತುಲೇ ಮಾತಲೆಪ್ಪುಲೇ, ನಮಲ ನಲಿಪುಗ ದೀಪ ನಲಿಕೆಲ, ನಮಲ ನಲಿಪುಗ ದೀಪ ನಲಿಕೆಲ.